ಹಾಯ್ ಎಲ್ಲರಿಗೂ ಶುಭ ಮುಂಜಾನೆ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಇದೇನಪ್ಪ ಇದು ಟೀ ಅಂದ್ಕೊಂಡ್ರೆ ಟೀ ಎಲ್ಲ ಫ್ರೆಂಡ್ಸ್, ಇದು ಕೊಬ್ಬರಿ ಎಣ್ಣೆ ನೋಡ್ರಿ. ಇದನ್ನು ನೀವು ಹೇರ್ ಫಾಲ್ಗೆ ಯೂಸ್ ಮಾಡ್ಬೋದು, ಮತ್ತು ಡ್ಯಾಂಡ್ರಫ್ ಯಾರಿಗೆಲ್ಲ ತಲೆ ಹುಟ್ಟು ಜಾಸ್ತಿ ಐತಿ ಅವರು ಸಹ ಇದನ್ನು ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಮಾಡೋಂಥದ್ದು ನಿಮ್ಗೆ ಹೇಳೋಣ ಅಂದ್ಕೊಂಡೆ ನಾನು. ನೋಡಿರಿ, ನಾನು ಮೊನ್ನೆ ನಿಮಗೆ ಡ್ರಿಂಕ್ಸ್ ಕುಡಿಯೋದು ಹೇಳಿದ್ದೆಲ್ಲ, ಬೊಜ್ಜು ಕರಗೋದು, ಅದು ಒಂದು, ಮತ್ತು ಇದನ್ನು ಎರಡು ಟಿಪ್ಸ್ ಫಾಲೋ ಮಾಡಿ ಫ್ರೆಂಡ್ಸ್. ನೀವು ನೋಡಿರಿ ಬೇಕಾದ್ರೆ ನಂಗೆ ರಿಸಲ್ಟ್ ಆಲ್ರೆಡಿ ಸಿಕ್ಕಿದೆ ಇದು ನಿಮಗೆ. ನಾನು ನಿಮಗೂ ಅದಕ್ಕೆ ಹೇಳೋಣ ಅನ್ನಿಸ್ತು, ಹೇಳೋಕ್ಕೆ ಬಂದೇನಿ. ಇವಾಗ ಬರೀ ಏನಂತ ಹೇಳಿಬಿಡ್ತೀನಿ. ಸ್ವಲ್ಪ ಕರಿಬೇವು ತೊಗೋಬೇಕ್ರಿ, ಮತ್ತು ದಾಸವಾಳ ಎಲೆ ತೊಗೋಬೇಕು ನೋಡಿರಿ. ದಾಸವಾಳ ಎಲೆ ಇಲ್ಲ ದಾಸವಾಳ ಹೂವು ಎರಡರಲ್ಲಿ ಒಂದು ತೊಗೊಳ್ಳಿ. ನಾನು ಇಲ್ಲಿ ಎಲೆ ತೊಗೊಂಡು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಮತ್ತು ಕರಿಬೇವು ದಾಸವಾಳ ಎಲೆ ಎರಡೂ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಎರಡೂ ಮಿಕ್ಸ್ ಮಾಡ್ಕೋಬೇಕು. ಇದೇನೈತಲ್ಲ ದಾಸವಾಳ ಎಲೆನ ಸಣ್ಣ ಸಣ್ಣ ಪೀಸ್ ಹಾಕಿ ಈ ಥರ ಹರ್ಕೋಬೇಕು ಎಲೆನ. ನೋಡಿರಿ, ಇದು ಭಾಳ ಚೆನ್ನಾಗಿ ಬರ್ತೈತೆ ರೀ. ಕಂಟಿನ್ಯೂ ನೀವೇನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರಲ್ಲ, ಅದೇ ಕೊಬ್ಬರಿ ಎಣ್ಣೆನ ಕಾಯೋಕ್ಕಿಟ್ಟು ಈ ಪೇಸ್ಟ್ ಮಾಡ್ಕೋಬೇಕ್ರಿ. ಇದನ್ನೇನು ಪೇಸ್ಟ್ ಇದೆಯಲ್ಲ ಅದ್ರೊಳಗೆ ಕೊಬ್ಬರಿ ಎಣ್ಣೆ ಒಳಗೆ ಹಾಕಿ ಕುದಿಸ್ಕೋಬೇಕು. ಒಂದು 10 ನಿಮಿಷ ಕುದಿಸ್ಕೊಂಡು ಅದನ್ನು ಕೊಬ್ಬರಿ ಎಣ್ಣೆ ಸೋಸ್ಕೊಂಡು ನೀವು ಡೈಲಿ ಏನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರಲ್ಲ ಅದೇ ಥರನೇ ಯೂಸ್ ಮಾಡ್ಕೊತ ಬನ್ನಿ. ಕೂದಲು ಯಾರಿಗೆ ಜಾಸ್ತಿ ಕೂದಲು ಉದುರುತ್ತೆ ಮತ್ತು ಡ್ಯಾಂಡ್ರಫ್ ತಲೆ ಹುಟ್ಟು ಯಾರು ಜಾಸ್ತಿ ಐತಿ, ಬಿಳೆ ಕೂದಲಿದ್ದವ್ರಿಗೆ ಎಲ್ಲದಕ್ಕೂ ಇದಕ್ಕೆ ರಾಮಬಾಣ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಯೂಸ್ ಮಾಡೋದೇ ಇದು ನೋಡಿ. ನಾನು 2 ತಿಂಗಳಿಗಾಗೋವಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈಗ ನಿಮಗೆ ಸ್ವಲ್ಪ ತೋರ್ಸೋಣ ಅಂತ ತೋರ್ಸಕತ್ತೀನಿ. ಇವಾಗ ನೋಡಿರಿ, ಕ್ಲೀನಾಗಿ ಎರಡು ತೊಳ್ಕೊಂಡು ಇದಕ್ಕೆ ಐತಲ್ರಿ ಸ್ವಲ್ಪ ಮೆಂತ್ಯಕಾಳು ಹಾಕೋಬೇಕ್ರಿ. ಏನು ಹೇಳ್ರಿ, ಮೆಂತ್ಯಕಾಳು. ಅದನ್ನ ನೀವೇ ನೆನೆಸೋದು ಬೇಡ, ಏನು ಬೇಡ. ಇದರಲ್ಲೇ ನೀವು ಮೆಂತ್ಯಕಾಳು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಅಂದರೆ ಸಣ್ಣಗೆ ಏನು ಮಾಡೋ ಅವಶ್ಯಕತೆ ಇರಲ್ಲ ರೀ, ಸ್ವಲ್ಪ ದಪ್ಪನೇ ಆದರೂ ಪರವಾಗಿಲ್ಲ. ಈ ಬೇವಿನ ಸೊಪ್ಪು ನೀವು ಹೆಂಗೆ ತಿರುಗ್ತಿರಲ್ಲ ಇದಕ್ಕಾರ ಆ ಟೈಪ್ ಆದರೆ ಸಾಕು ನೋಡಿರಿ. ನಾನು 1 ಸ್ಪೂನಷ್ಟು ಇಲ್ಲಿ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು, ಕರಿಬೇವು ಮತ್ತು ದಾಸವಾಳ ಎಲೆ. ಎಲೆ ಇಲ್ಲಿ ಸಿಗಲಿಲ್ಲ ಅಂದರೆ ಹೂವಾದರೂ ಹಾಕಿ ಪರವಾಗಿಲ್ಲ. ಇವಾಗ ನೋಡಿರಿ, ಇದನ್ನು ಮಿಕ್ಸಿ ಮಾಡ್ಕೊಂಬಂದು ತೋರಿಸ್ತೀನಿ ಫ್ರೆಂಡ್ಸ್. ನಂಗೆ ಇನ್ನೊಂದು ಸಾಂಗ್ ನಾನು ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸಾಂಗು ಹೇಳ್ತಾ ಇದ್ದೆ ನಾನು. ಒಬ್ಬರು ಸಿಸ್ಟರ್ ಸಾಂಗ್ ಹೇಳಬೇಡಿ, ಮುಂದೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜಾನಪದ ಹಾಡು ಹೇಳಿ ಅಂತ ಹೇಳ್ತಿದ್ದಾರೆ. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರನ್ನೋ ಕೇಳಿದೆ ಹೇಳ್ರಿ ಅಂದರು, ಹೇಳ್ತಾ ಇದ್ದೀನಿ. ಬಟ್ ಅದು ಒಬ್ಬರು ಸಿಸ್ಟರ್ ಹೇಳ್ರಿ ಅಂತ ಹೇಳಿದರು, ಹೇಳಿದೆ ನಾನು. ಆದರೆ ನಂಗೆ ಇವಾಗ ಹೇಳಬೇಡ, ಅದನ್ನು ಮುಂದೆ ಪ್ರಾಬ್ಲಮ್ ಆಗುತ್ತೆ ಸಿಸ್ಟರ್ ಅಂತ ಅವ್ರು ಹೇಳ್ತಿದ್ದಾರೆ ಪಾಪ. ಅದು ನಂಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ಗೊತ್ತಿರೋರು ಪ್ಲೀಸ್ ಹೇಳ್ರಿ. ಇವಾಗ ನಾನು ಅವ್ನು ವಿಡಿಯೋ ಡಿಲೀಟ್ ಮಾಡಿದ್ರೆ ಪರವಾಗಿಲ್ವಾ ಅಥವಾ ಇರಲ್ಲ ಅಂತ ನಂಗೆ ಯಾರಾದರೂ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಂಗೆ ಗೊತ್ತಿಲ್ಲ, ಹೊಸ್ದಾಗಿ ಯೂಟ್ಯೂಬ್ ಮಾಡಿದ್ದೀವಲ್ಲ ನಾವು, ಅಷ್ಟೇನು ಮಾಹಿತಿ ಇಲ್ಲ, ಸ್ವಲ್ಪ ಯಾರಾದರೂ ಗೊತ್ತಿದ್ದರೆ ಹೇಳ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ನಾನು 1/4 ಲೀಟ್ರಷ್ಟು ಪ್ಯಾರಾಶೂಟ್ ಎಣ್ಣೆನ ಕಾಯಕ್ಕಿಡ್ತಾ ಇದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಲ್ಲ, ನಿಮ್ಗೆ ಎಷ್ಟು ಬೇಕಲ್ಲ, ಎಷ್ಟು ಪ್ರಮಾಣದಲ್ಲಿ ಬೇಕಲ್ಲ ಅಷ್ಟು ನೀವು ಈ ಥರ ಒಂದು ಪಾತ್ರೆಗೆ ಹಾಕ್ಕೊಂಬಿಡಿ. ವೇಸ್ಟ್ ಪಾತ್ರೆ ಇದ್ರಾದರೂ ತೊಗೊಳ್ರಿ. ನೋಡಿರಿ, ಇವಾಗ ನೋಡಿರಿ, ನಾನು ಒಂದು 1/4 ಲೀಟ್ರಷ್ಟು ಪ್ಯಾರಾಶೂಟ್ ಆಯಿಲನ್ನು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾ ಹೇಳೋದು ನೋಡಿರಿ, ಕ್ಲಿಯರಾಗಿ ತಿಳ್ಕೊಳ್ರಿ. ಇದು ಆರಬೇಕು. ಆರಿದಾದ್ಮೇಲೆ ನೀವು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರಿ ಅಂದರೆ ನೆಕ್ಸ್ಟು ನೀವು ಹೇಳ್ತೀರಲ್ಲ, ನೀವೇ ನಂಗೆ ಕಮೆಂಟ್ ಹಾಕ್ತೀರಿ, ಹೌದಕ್ಕ ತುಂಬ ಚೆನ್ನಾಗಿದೆ ಇದು ಒಂದು ಟಿಪ್ಸು, ನಾವು ಟ್ರೈ ಮಾಡಿದ್ದೀವಿ ಅಂತ ಹೇಳ್ತೀರಾ. ನಾಳೆನೇ ನೀವು ಇದನ್ನ ಟ್ರೈ ಮಾಡಿರಿ. ನೋಡಿರಿ, ಈ ಥರ ಆಗಿದೆ. ಈ ಥರ ಪೇಸ್ಟ್ ಮಾಡ್ಕೋಬೇಕು ನೀವು. ಕರಿಬೇವೆಲೆ ಮತ್ತು ದಾಸವಾಳ ಎಲೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಇಷ್ಟು ಪೇಸ್ಟ್ ಮಾಡಿಕೊಂಡು ಅಲ್ಲೇನು ನಾನು ಕಾಯಕ್ಕಿಟ್ಟಿದ್ನಲ್ಲ ಎಣ್ಣೆನ, ಆ ಎಣ್ಣೆಗೆ ಹಾಕ್ತೀರಿ. ಹುಷಾರು ಫ್ರೆಂಡ್ಸ್, ಸ್ವಲ್ಪ ದೂರದಿದ್ದನೇ ಹಾಕ್ರಿ ಫಸ್ಟಿಗೆ, ಯಾಕಂದರೆ ಸಿಡಿತತ್ತದು. ಎಣ್ಣೆ ಭಾಳ ಕಾದಿರುತ್ತಲ್ಲ, ಹಾಗಾಗಿ ಸಿಡಿತೈತಿ. ನೋಡಿರಿ, ಇವತ್ತು ತೋರಿಸ್ತಿದ್ದೀನಿ ನಾನು, ಸ್ವಲ್ಪ ದೂರನೇ ನಿಂತ್ಕೊಂಡು ಹಾಕ್ರಿ. ನೋಡಿ, ಫುಲ್ಲು ಏನು ನಾವು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಫುಲ್ ಅದನ್ನ ಇದನ್ನೇನಿಲ್ಲ ಅಂದರೂ ಒಂದು 10 ನಿಮಿಷ ಕುದಿಸ್ರಿ ಸಾಕು ಫ್ರೆಂಡ್ಸ್. ಎಷ್ಟು ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಘಮ ಘಮ ಅನ್ನುತ್ತೆ ಕೊಬ್ಬರಿ ಎಣ್ಣೆ. ನೋಡಿರಿ, ನಾನು ಈ ಸ್ಮೆಲ್ಲಿಗೆ ನನ್ನ ಮಗ ಏನೋ ಮಾಡ್ತಿದ್ದಾರೆ ನಮ್ಮ ಮಮ್ಮಿ ಅಂತ ಬಂದಿದ್ದ ಕೇಳೋಕ್ಕೆ ಗೊತ್ತಾ ಫ್ರೆಂಡ್ಸ್. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿರಿ, ನೀವೇ ಹೇಳ್ತೀರಾ ಹೌದಕ್ಕ ಅಂಥೇಳಿ. ಮತ್ತು ಯಾಕೆ ತಡ, ನೀವು ಟ್ರೈ ಮಾಡಿರಿ. ನಾನು ಇದನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ನಂಗೆ ರಿಸಲ್ಟ್ ಆಲ್ರೆಡಿ ಸಿಕ್ಕಿದೆ. ಕೂದಲು ಚೆನ್ನಾಗಿ ಬೆಳೀತವೆ ಮತ್ತು ಡ್ಯಾಂಡ್ರಫ್ ಸಮಸ್ಯೆನೂ ಬಗೆಹರಿತೈತಿ. ನೋಡಿರಿ, ಬಿಳೆ ಕೂದಲು ಬ್ಲ್ಯಾಕ್ ಆಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಹಾಕಿರಿ. ಡೈಲಿ ನೀವು ಕೊಬ್ಬರಿ ಎಣ್ಣೆ ಹಚ್ತೀರಲ್ಲ, ಅದೇ ಥರನ ಹಚ್ಬೇಕ್ರಿ. ಮತ್ತೇನು ಇದಕ್ಕೇನು ನೀವು ಏನು ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ ನೋಡಿರಿ. ಇದು ನ್ಯಾಚುರಲ್ ಅಂತ ಹೇಳ್ತೀನಿ ನಾನು. ನ್ಯಾಚುರಲ್ ಇದು, ಯಾವುದು ಸೈಡ್ ಎಫೆಕ್ಟ್ ಇಲ್ಲ ನಿಮಗೆ. ನಮ್ಮ ಮನೆಯಲ್ಲೇ ಇರೋದ್ರಿಂದನೇ, ನಮ್ಮ ಮನೆಯಲ್ಲೇ ಇರೋ ಸಾಮಾನಿಂದನೇ ನಾವು ಬೇಕಾದಂಗೆ ಮಾಡ್ಕೋಬೋದು ನೋಡಿ. ಯಾವುದು ಅಂಗಡಿಗೆ ಹೋಗಿ ತರೋ ಅವಶ್ಯಕತೆನೇ ಇಲ್ಲ. ನೀವು ಮಾಡ್ಕೊಂಡು ನೋಡಿರಿ ಬೇಕಾದರೆ, ನೀವೇ ಹೇಳ್ತೀರಾ ನನಗೆ, ನೀವೇ ಹೇಳ್ತೀರಾ ಹೌದಕ್ಕ ನೀ ಹೇಳಿದ ನಿಜ ಅಂತೇಳಿ. 3 ತಿಂಗಳು 5 ತಿಂಗಳು ಆಮೇಲೆ ನಾಳೆ ತಲೆ ಸ್ನಾನ ಮಾಡೋದಂದರೆ ಇವತ್ತಿನ ಹಿಂದಿನ ದಿವಸ ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಎಣ್ಣೆನ ಮಸಾಜ್ ಮಾಡ್ಕೊಳ್ರಿ. ಒಂದು 10-15 ನಿಮಿಷ ಮಸಾಜ್ ಮಾಡಿಕೊಂಡು ಬೆಳಗ್ಗೆ ತಲೆ ಸ್ನಾನ ಮಾಡಿರಿ. ಅವಾಗ ನೀವೇ ನೋಡಿರಿ ಎಷ್ಟು ಶೈನಿ ಬರ್ತವೆ ಕೂದಲು ಹೇರ್ಸು ಅಂತ ನೀವೇ ನಂಗೆ ಹೇಳ್ತೀರಾ. ಮನೆಯಲ್ಲೇ ಇದನ್ನೇ ಟಿಪ್ಸ್ ಫಾಲೋ ಮಾಡಿ ನೀವು, ಯಾವುದು ಏನು ಹೇರ್ ಕಲರ್ ಹಚ್ಚೋ ಸಮಸ್ಯೆನೇ ಇರಲ್ಲ ನೋಡಿರಿ ಬೇಕಾದ್ರೆ. ಆದರೆ ಒಮ್ಮಿಂದೊಮ್ಮೆಗೆ ಯಾವ ಕೆಲಸನೂ ಆಗಲ್ವಲ್ಲ, ಟ್ರೈ ಮಾಡಿ ನೋಡಿದ ಮೇಲೆ ಗೊತ್ತಾಗುತ್ತೆ. ನನಗೂ ಒಬ್ರು ಹೇಳಿದರು, ನಾನು ಇದೇ ಥರನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಹೇರ್ಸು ಚೆನ್ನಾಗಿದೆ ಮತ್ತು ನಂಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇಲ್ಲ ಮತ್ತು ಬಿಳೆ ಕೂದಲೂ ಇಲ್ಲ ಅಂತ ಹೇಳ್ತೀನಿ. ನೀವು ಟ್ರೈ ಮಾಡಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿರಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿರಿ. ಮತ್ತು ನಾನೇನು ಆವಾಗಲೇ ಕೇಳಿದ್ನಲ್ಲ ಸಾಂಗ್ ಹೇಳೋದ್ರ ಬಗ್ಗೆ, ಯಾರಾದರೂ ಪ್ಲೀಸ್ ಗೊತ್ತಿದ್ದರೆ ನಂಗೆ ಕಮೆಂಟ್ ಹಾಕಿರಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ.